China ಬಳಿಕ ಜಪಾನ್, ಹಾಂಕಾಂಗು ಕರೋನಾ ಸೋಂಕು ಕಾಣಿಸಿಕೊಂಡಿದೆ. ಎರಡು ದೇಶಗಳಲ್ಲಿ 8 ಲಕ್ಷಕ್ಕೂ ಅಧಿಕ ಪ್ರಕರಣಗಳು ಪತ್ತೆ ಆಗ್ಬಿಟ್ಟಿದೆ. ಚಳಿ ಹೆಚ್ಚಾದಂತೆ ವೈರಸ್ ಸ್ಫೋಟ ಆಗುವಂತ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಜಪಾನ್ನಲ್ಲಿ ಒಂದೇ ವಾರದಲ್ಲಿ 94,259 ಜನರಲ್ಲಿ ಸೋಂಕು ಕಾಣಿಸಿಕೊಂಡಿದೆ. HMPV ಸೋಂಕು ಹೆಚ್ಚಳ ವರದಿಯನ್ನ ತಳ್ಳಿ ಹಾಕ್ತಾ ಇದೆ ಚೀನಾ. ಕಳೆದ ವರ್ಷಕ್ಕಿಂತ ಸೋಂಕು ಕಡಿಮೆ ಇದೆ ಅಂತ ಚೀನಾ ಹೇಳ್ತಾ ಇದೆ. ಕರೋನಾ ಸೋಂಕು ಹೆಚ್ಚಳ ಹಿನ್ನೆಲೆ ಭಾರತದಲ್ಲಿ ಅಲರ್ಟ್ ಆಗಲಾಗಿದೆ. ಉಸಿರಾಟದ ಸಂಬಂಧಿ ಆರೋಗ್ಯ ಸಮಸ್ಯೆ ಮೇಲೆ ಹೆಚ್ಚಿನ ನಿಗಾ ಇಡಲಾಗಿದೆ. ಸ್ವಲ್ಪ ಮಟ್ಟಿನ ಆರೋಗ್ಯದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರಿದ್ರೂ ಕೂಡ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ, ತೋರಿಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಉಸಿರಾಟದ ಸಮಸ್ಯೆ ಸೇರಿದಂತೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಬಂದಾಗ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈಗ ಆಲ್ರೆಡಿ ಚೀನಾ, ಹಾಂಗ್ಕಾಂಗ್, ಜಪಾನ್ ಈ ಭಾಗದಲ್ಲಿ ಮಿತಿ ಮೀರಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಒಂದು ವೈರಸ್ ಅಲ್ಲ, 3ಕ್ಕೂ ಹೆಚ್ಚಿನ ವೈರಸ್ಗಳು ಪತ್ತೆ ಆಗಿರೋದ್ರಿಂದ ಜನ ಬಳಲ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಹೆಚ್ಚಿನ ರೀತಿಯಾದಂಥ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಯಾವುದೇ ರೀತಿಯಾದಂಥ ಆತಂಕ ಬೇಡ ಅನ್ನೋದನ್ನು ಸರ್ಕಾರ ಕೂಡ ತಿಳಿಸ್ತಾ ಇದೆ. ಈಗಾಗಲೇ ಚೀನಾದಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಹಾಸ್ಪಿಟಲ್ನಲ್ಲಿ ಎಷ್ಟರ ಮಟ್ಟಿಗೆ ರೋಗಿಗಳು ಪರದಾಡ್ತಾ ಇದ್ದಾರೆ, ತುಂಬಿ ತುಳುಕ್ತಾ ಇದ್ದಾರೆ ಅಂತ. ಸುಮಾರು 80%ನಷ್ಟು ಆರೋಗ್ಯ ವ್ಯತಿರಿಕ್ತ ಪರಿಣಾಮ ಚೀನಾದಲ್ಲಿ ಜನತೆಗೆ ಬೀರಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ.